ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಅಕ್ರಮಗಳು ನಡೆದಿದ್ದರೆ ದಾಖಲೆ ಸಮೇತ ಬಿಡುಗಡೆಗೊಳಿಸಲಿ, ಭಾಸ್ಕರ್ ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರ. ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮಗಳು ನಡೆದಿವೆ ಎಂದು ಅಪಪ್ರಚಾರ ಮಾಡಿ ಗ್ರಾಮ ಪಂಚಾಯಿತಿ ಹೆಸರು ಕೆಡಿಸಿ ಪ್ರತಿಭಟನೆ ಮಾಡಲು ಮುಂದಾದ ಅಂಕಾಲಮಡುಗು ಭಾಸ್ಕರ್ ರೆಡ್ಡಿ ಮಾಡುತ್ತಿರುವ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆ ವಿ ಬೈರಾರೆಡ್ಡಿ, ಉಪಾಧ್ಯಕ್ಷ A V Byreddy, V S N ಅಧ್ಯಕ್ಷ ಎ ಆರ್ ಚೌಡಪ್ಪ ಹೇಳಿದರು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಕಡದನಮರಿ ಗ್ರಾಮ ಪಂಚಾಯಿತಿ ಎದುರುಗಡೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಭಾಸ್ಕರ್ ರೆಡ್ಡಿ ಪಂಚಾಯತ್ ಎದುರುಗಡೆ ಪ್ರತಿಭಟನೆ ಮಾಡುತ್ತಾನೆ ಎಂದು ಸುಳ್ಳು ಸುದ್ದಿ ಪ್ರಚಾರ ಮಾಡಿಕೊಂಡಿದ್ದಾನೆ. ಆದರೆ ಪಂಚಾಯತ್ ಎದುರುಗಡೆ ಯಾವುದೇ ಪ್ರತಿಭಟನೆ ನಡೆಸಿಲ್ಲ ಎಂದು ಹೇಳಿದ ಅವರು, ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸುವ ಅಧಿಕಾರಿಗಳು ಸಾರ್ವಜನಿಕರ ಕೆಲಸಕ್ಕಾಗಿ ಯಾರಿಂದಲೂ ಸಹ ಒಂದು ರೂಪಾಯಿ ಲಂಚ ಸಹ ಪಡೆದಿಲ್ಲ. ಲಂಚ ಪಡೆದಿರೋ ಬಗ್ಗೆ ಸಾಬೀತುಪಡಿಸಲಿ, ಪಂಚಾಯಿತಿಯಲ್ಲಿ ದಲ್ಲಾಳಿಗಳು ಇರುವುದನ್ನು ತೋರಿಸಲಿ, ಅವರ ವಿರುದ್ಧವೇ ನಾವೇ ಖುದ್ದು ಮೇಲಧಿಕಾರಿಗಳಿಗೆ ದೂರು ನೀಡುತ್ತೇವೆ ಎಂದರು. ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗದ ಮೇಲೆ ಗಲಾಟೆ ಮಾಡುತ್ತಿದ್ದೇವೆ ಎಂದು ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವಂಥ ಮಾತುಗಳು ಹೇಳಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡುತ್ತಿದ್ದಾನೆ ಹಾಗೂ ಗ್ರಾಮ ಪಂಚಾಯತಿ ವ್ಯವಸ್ಥೆಯನ್ನು ಹಾಳು ಮಾಡಲು ಭಾಸ್ಕರ್ ರೆಡ್ಡಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೋಗಿ ಪತ್ರಿಕಾಗೋಷ್ಠಿಗಳು ಮಾಡುವುದನ್ನು ಈ ಕೂಡಲೇ ನಿಲ್ಲಿಸಬೇಕು ಎಂದ ಅವರು, ಯಾವುದೇ ಪತ್ರಿಕಾಗೋಷ್ಠಿ ನಡೆಸಬೇಕಾದರೆ ದಾಖಲೆಗಳ ಸಮೇತ ನಡೆಸಲಿ ಎಂದು ಅವರು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ ಅನಿಲ್, ಕೆ ಸಿ ರೆಡ್ಡಪ್ಪ, ಶಿವ, ಮಂಜುನಾಥ್ ರೆಡ್ಡಿ, ಭರತ್ ಕುಮಾರ್, ಶಿವಣ್ಣ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್, ಇವತ್ತು ಕಡದನಮರಿ ಗ್ರಾಮ ಪಂಚಾಯತ್ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಅಂಕಾಲ್ಮಡುಗು
ತೋರಿಸಿ ಅದು.
ಅಂಕ್ ಅಂಕಾಲ್ಮಡುಗು ಭಾಸ್ಕರ್ ರೆಡ್ಡಿಯವರು ಈ ಸುಮಾರು ಎಲ್ಲ ಹಳ್ಳಿಗಳಲ್ಲಿ ಪ್ರಚಾರ ಮಾಡಿ ಪ್ರಚಾರ ಮಾಡಿ ಗ್ರಾಮ ಪಂಚಾಯತಿ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿದ್ರು.
ಹಾಂ.
ಅದಕ್ಕಾಗಿ ಸಾರ್ವಜನಿಕರು ನಾವಾಗಿ ಇಲ್ಲಿ ಬಂದು ಸೇರಿದ್ವಿ. ಆದರೆ ಯಾವುದೇ ಪ್ರತಿಭಟನೆ ಇಲ್ಲಿ ನಡೀಲಿಲ್ಲ. ತಮಗೂ ಸಹ ಮಾಹಿತಿ ಕೊಟ್ಟಿದ್ದಾರೆ, ಇವತ್ತು ಬೃಹತ್ ಪ್ರ- ಪ್ರತಿಭಟನೆ ಇರ್ತದಂತೇಳಿ. ಆದರೆ ತಾವೂ ಬಂದಿದ್ದೀರಾ, ನಾವು ಇದ್ದೀವಿ. ಆದರೆ ಆತನೇನು ಆಪಾದನೆಗಳು ಮಾಡಿದಾನಲ್ಲ, ಸುಮಾರು ಇಪ್ಪತ್ತು ಮೂವತ್ತು, ಏನು ಜನಸಾಮಾನ್ಯರಿಗೆ ಇಲ್ಲಿ ವಿಪರೀತ ಲಂಚ ಕೇಳ್ತಿದ್ದಾರೆ ಅಂತೇಳಿ. ಇಷ್ಟು ಜನ ಇದ್ದಾರೆ, ಯಾರ ಯಾರ ಹತ್ರ ಆದರೂ ಒಂದು ರೂಪಾಯಿ ಲಂಚ ಪಡೆದಿರ್ತಕ್ಕಂಥ ದಾಖಲೆ ಏನಾದರೂ ಇದೆಯಾ? ಮತ್ತು ಪರಿಶಿಷ್ಟ ಜಾತಿಯವರನ್ನು ಏನು ಆ, ಗ- ಗಲಾಟೆ ಮಾಡಿಸೋದು, ಇನ್ನೊಂದು ಇನ್ನೊಂದು ಏ- ಮಾಡಿ ಆ, ಏನು ಆ, ಕಾನೂನಿನ ಸುವ್ಯವಸ್ಥೆ ಕೆಡಿಸ್ತಿದ್ದಾರೆ ಅಂತೇಳಿ ಅದೊಂದು ಆಪಾದನೆ ಮಾಡಿದ್ದಾನೆ. ಈಗ ಪರಿಶಿಷ್ಟ ಜಾತಿಯವರು ಎಲ್ಲ ಇಲ್ಲೇ ಇದ್ದಾರೆ, ಎಸ್ ಸಿ ಎಸ್ ಟಿ ಅವರು ಜನಾಂಗದವರು ಇಲ್ಲೇ ಇದ್ದಾರೆ. ಅದೇ ರೀತಿಯಾಗಿ ಆ, ಚೌಡಪ್ಪನವ್ರ ಮೇಲೆ ಏನು ಆಸ್ತಿ ಇಲ್ಲ ಲಪ್ಟಾಯಿಸಿದ್ದಾರೆ. ಯಾವುದಾದ್ರೂ ಒಂದೇ ಒಂದು ದಾಖಲೆ ಇದ್ದರೆ ತೋರ್ಸಕ್ಕೆ ಹೇಳಿ. ಮತ್ತು ಚೌಡಪ್ಪನವರು ಅಂಕಾಲಮುಡುಗಲ್ಲಿ ಒಳ್ಳೆಯ ಒಂದು ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಅವರು ಅಂಥ ಕಚಡ ಕೆಲಸಗಳಿಗೆ ಹೋಗೋದಿಲ್ಲ. ಅವರೊಬ್ಬ ದೊಡ್ಡ ರೈತರವರು. ಒಂದು ವರ್ಷಕ್ಕೆ ಏನಿಲ್ಲ ಅಂತಂದ್ರೆ ಒಂದು ನಲವತ್ತೈವತ್ತು ಲಕ್ಷ ಸಂಪಾದನೆ ಮಾಡ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥವರು ಚೌಡಪ್ಪನವರು. ಇಂಥ ಕಚಡ ಕೆಲಸಗಳಿಗೆ ಕೈ ಹಾಕೋದಿಲ್ಲ. ಕಡದಮರಿ ಪಂಚಾಯಿತಿಯಲ್ಲಿ ದಲ್ಲಾಳಿಗಿದಾರಂತೆ ವಸೂಲು ಮಾಡೋಕ್ಕೆ. ಯಾರೋ ಒಬ್ಬರಾದ್ರೂ ತೋರ್ಸಕ್ಕೆ ಹೇಳಿ, ಯಾರು ದ ಕೊಡೋರು ಯಾರು, ಈಸ್ಕೊಳ್ಳೋರು ಯಾರು ಅಂತ. ಇನ್ನೊಂದು, ಆತನು ಇದುವರೆಗೂ ಹತ್ತು ವರ್ಷದಿಂದ ಗ್ರಾಮ ಪಂಚಾಯಿತಿಯಲ್ಲಿ ಇಂಥದ್ದು ಬೇಕು ಅಂತೇಳಿ ಒಂದೇ ಒಂದು ಅರ್ಜಿ ಕೊಟ್ಟಿಲ್ಲ. ಆತನೇನಾದರೂ ಒಂದು ಅರ್ಜಿ ಕೊಟ್ಟಿದ್ರೆ ಅವನು ದಾಖಲೆ ಸಮೇತ ನಿಮಗೆ ತೋರ್ಸಕ್ಕೆ ಹೇಳಿ. ಹಾಗಾಗಿ ಅವನ ಮೇಲೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯವಸ್ಥೆಯನ್ನು ಕೆಡಿಸೋದಕ್ಕೆ, ಹಾಳು ಮಾಡೋಕ್ಕೆ ಅವನು ಪ್ರಚಾರ ಮಾಡಿ ಸುಮ್ಮನೆ ಪೊಲೀಸ್ ಅವರಿಗೆ ನಿಮಗೆ ಎಲ್ಲ ಈ ಒಂದು ವಾರದಿಂದ ಕಾಟ ಕೊಟ್ಟಿದ್ದಾನೆ. ಅವನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.
P W D ರೋಡ್ಗೆ
P W road
P W road ಒತ್ತುವರಿ ಮಾಡಿಕೊಂಡಿದ್ದಾನೆ
ನಾವು ಮಾತಾಡ್ತಾವ ಮಾತಾಡ
ಯಾರು?
ಅವನೇ
ಭಾಸ್ಕರ್ ಅಂತ ಅವನು. ಮತ್ತು ಒಂದು ನಮ್ಮ ಸಂಕ್ರಾಂತಿಗೆ ಹಬ್ಬ ಮಾಡ್ತೀವಿ, ಅದು ಕಾಟಮರಾಯನ ಗುಡಿ ಅಂತೀವಿ, ಅದನ್ನು ಕೆಡ್ದ ಕೆಡವು ಬಿಟ್ಟು ಹಾಳು ಮಾಡಿದ್ದಾರೆ.
ರೆಡಿಮೇಡ್ ಪ್ಯಾರಾಪಿಟ್ ಮೇಲೆ ಇದು
ಹಾಂ,
ಮೋರಿ ಪ್ಯಾರಾಪಿಟ್ ಮೇಲೆ ಹಾಕಿದ್ದಾನೆ.
ಪ್ಯಾರಾಪಿಟ್ ಮೇಲೆ.
ಅದೆಲ್ಲ ಗುಡಿ ಬಿಚ್ಚಿಬಿಟ್ಟು ಆ ಜಾಗ ಅಕ್ಕೋರ್ ಮಾಡಕ್ಕೂ ಆ ಥರ ಮಾಡಿ ಅಲಸಲದ ಆರೋಪಗಳೆಲ್ಲ ಬೇರೆ ಊರ್ದವ್ರ ಮೇಲೆ ಹಾಕ್ತಾನೆ.
ಕೇಳಿ ಊರಿನ ಗ್ರಾಮಸ್ಥ.
ಮನೆ ದೇವಸ್ಥಾನ ಪಕ್ಕದಲ್ಲಿ ಒಬ್ಬ ಮನೆ ಅವ್ರ ತಾತ ಮಾರ್ಬಿಟ್ಟಿದ್ದಾರೆ. ಆ ಇದು ಕಲ್ಯಾಣಿ ಅದರ ಅವ್ರ ಜಾಗ ಕೊಟ್ಟಿರುವವ್ರಿಗೆ ಜಾಗದಲ್ಲೇ ಇರುವುದು. ಅದನ್ನು ಬೇರೆ ಅವ್ರ ಮೇಲೆ ಅಪರಾಧನೆ ಮಾಡ್ತಾರೆ ಅವರು.
ಮತ್ತೆ ಹೇಳ್ತಾನೆ ಇದ್ದಾಗ ಆ ಊರಿನ ಗ್ರಾಮಸ್ಥರೆಲ್ಲ ಒಂದು ಅರ್ಜಿ ಕೊಟ್ಟಿದ್ರು, ಗ್ರಾಮ ಠಾಣೆಯಲ್ಲಿರ್ತಕ್ಕಂಥ ಒಂದು ಡೈರಿಗೆ ಜಾಗ ಬೇಕು ಅಂತೇಳಿ. ಅದನ್ನು ಕಾನೂನುಬದ್ಧವಾಗಿ ನಾವು ಅದನ್ನು ಮಂಜೂರು ಮಾಡಿಕೊಟ್ಟು ಅಲ್ಲಿ ಡೈರಿ ಕಟ್ಟಿದ್ದಾರೆ. ಆ ಸಾರ್ವಜನಿಕರಿಗೆ ಉಪಯೋಗ ಆಗ್ತಾ ಇದೆ. ಅವ್ರು ಯಾರೂ ಏನು ಈ ರೀತಿ ತೊಂದರೆ ಆಗಿದೆ ಅಂತೇಳಿ ಗ್ರಾಮ ಪಂಚಾಯತಿಗಾಗಲಿ ಯಾರಿಗೇ ಆಗಲಿ ಅರ್ಜಿ ಕೊಟ್ಟಿಲ್ಲ. ಈ ರೀತಿ ಸುಳ್ಳು ಆಪಾದನೆಗಳನ್ನು ಮಾಡಿ ಈ ಪಂಚಾಯತಿಗೆ ಕೆಟ್ಟ ಹೆಸರು ತರಬೇಕು ಅಂತೇಳಿ, ಆತ ತಾನೇನೋ ದೊಡ್ಡ ಲೀಡರ್ ಆಗಬೇಕು ಅಂತೇಳಿ. ಈಗಾಗಲೇ ನಿಮಗೂ ಗೊತ್ತಿದೆ, ಮೊನ್ನೆ ಎಂ ಪಿ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಕನಕಪುರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಕಾನ್ಸ್ಟಿಟ್ಯೂನ್ಸಿಗೆ ಅವನು ಅಭ್ಯರ್ಥಿಯಾಗಿದ್ದ.
ಬೆಂಗಳೂರು ಉತ್ತರ, ಬೆಂಗಳೂರು ಉತ್ತರ,
ಆತನಿಗೆ ಎಷ್ಟು, ಹಾಂ ಬೆಂಗಳೂರು ಉತ್ತರ, ಆತನಿಗೆ ಎಷ್ಟು ಓಟ್ ಬಿದ್ದಿದೆ.
ಬೆಂಗಳೂರು ಉತ್ತರ ಮತ್ತು ಚಿಕ್ಕಬಳ್ಳಾಪುರ.
ಮತ್ತು ಚಿಂತಾಮಣಿ ತಾಲೂಕಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಆತನು ಏನು M L A ಆಗಿ ವಿಧಾನಸಭೆಗೆ ಆಯ್ಕೆ ಆಗಬೇಕು ಅಂತೇಳಿ ಭಾರಿ ಪ್ರಚಾರ ಮಾಡ್ದ.
M L A
ಆತನು ಸುಮ್ಮನೆ ಸುಳ್ಳು ನಾಟಕ ಆಡಿಕೊಂಡು ಏನಾದರೂ ರೋಲ್ ಕಾಲ್.
ಅದು ಬಿಟ್ಟು ಪಂಚಾಯಿತಿಗೆ ಅಂಕಾಲ ಮಡುಗು
ಅದು ಬಿಟ್ಟು ಇದೇ ಗ್ರಾಮ ಪಂಚಾಯತಿಯಲ್ಲಿ ನಮ್ಮೂರು
ಮತ್ತೆ ಅವನು ನಾನು
ಅಂಕಾಲ ಮಡುಗಡೆನೋ ಮೆಂಬರ್ಗೂ ನಿಂತಿದ್ರು.
ಎರಡು ಕಡೆ ಸ್ವತಂತ್ರ ಅಭ್ಯರ್ಥಿಯಾಗಿ
ಅವರು ಎಷ್ಟು ಓಟ್ ಬಿದ್ದಿತ್ತೋ ಅವ್ರಿಗೆ ಗೊತ್ತು.
ಕನಿಷ್ಠ ಪಕ್ಷ ಇಪ್ಪತ್ತೋಟು ಇಪ್ಪತ್ತೋಟು ಬಿದ್ದಿಲ್ಲ.
ಹನ್ನೊಂದು ಓಟು.
ಇವತ್ತು ನಾನು ದೊಡ್ಡ ಪ್ರತಿಭಟನೆ ಮಾಡ್ತೀನಿ, ಸಾವಿರಾರು ಜನ ಬರ್ತಾರೆ ಅಂತೇಳಿ ಅವನ ಹೇಳಿಕೆಗಳನ್ನು ಕೊಟ್ಟಿದ್ದ. ಆತನೇ ಪತ್ತೆ ಇಲ್ಲ ಇವಾಗ.
ದ- ದಯವಿಟ್ಟು ಆತನು ಇನ್ನೊಂದು ಸಾರಿ ಪ್ರೆಸ್ ಮೀಟ್ ಮಾಡಕ್ಕೆ ಬಂದರೆ ತಾವು ಅದನ್ನು ಸಂಪೂರ್ಣವಾಗಿ ಏನು ಅವನು ಏನೇನು ಆಪಾದನೆ ಆಪಾದನೆಗಳು ಮಾಡಿದಾನೋ ಒಂದೊಂದಾಗಿ ಅವನನ್ನು ಕೇಳಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ನೀವು ನೀವು ಬಂದು ನೋಡಿದ್ರೆ ಮಾಡಕ್ಕೆ
ಪ್ರತಿಭಟನೆ ಯಾರು ಬರಲ್ಲ ಸರ್ ಇಲ್ಲಿ.
ಪ್ರತಿಭಟನೆ ಮಾಡೋಕ್ಕೆ ಜನನೇ ಇಲ್ಲ. ನಮ್ಮ ಮೇಲೆ ನಮ್ಮ ಮೇಲೆ ಯಾವುದೇ ರೀತಿಯಾದಂಥ ಆಪಾದನೆಗಳಿಲ್ಲ. ಯಾವುದಾದ್ರೂ ಒಂದು ಆಪಾದನೆ ಇದ್ರೆ ಮಾಡಕ್ಕೆ ಕೇಳಿ ಪರ ಇಲ್ಲ, ಇನ್ನೂ ಒಂದು ಡೇಟ್ ತಗೊಳಕ್ಕೆ ಕೇಳಿ ಪರ ಇಲ್ಲ.
ಜನರೇ ಬರ್ತಾ ಇದ್ರು ಅಪಾರ್ಟ್ಮೆಂಟ್ ಜೊತೆಗೆ.
ಇಲ್ಲ, ನಾವು ಏನು ಡಿಬೇಟ್ ಮಾಡೋಣ, ಪತ್ರಿಕಾ ಮಾಧ್ಯಮದವರೆಲ್ಲ ಬಂದು ಚಿಂತಾಮಣಿಯಲ್ಲಿ ಏನು ಪ ಪತ್ರಕರ್ತರ ಸಂಘದಲ್ಲಿ ನಾವು ಡಿಬೇಟ್ ಮಾಡೋಣ, ನಾವು ಅಲ್ಲೇ ಬರ್ತೀವಿ, ಆತನೂ ಅಲ್ಲೇ ಕರೆಸ್ರಿ ಪರ ಇಲ್ಲ.
ನಿಮ್ಮ ಪತ್ರಕರ್ತರ ಭವನಕ್ಕೆ ಬರ್ತೀವಿ.
ಸ ಭಾಸ್ಕರ್ ಅಂತಕ್ಕಂಥವನು ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಪ್ರೆಸ್ ಮೀಟ್ ಮಾಡಿದ್ದ, ಚೌಡಪ್ಪನವ್ರ ಮೇಲೆ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದ. ಅದನ್ನು ಅದನ್ನು ನಾವು ಕೋರ್ಟ್ ಮುಖಾಂತರ ಅವನಿಗೆ ನೋಟಿಸ್ ಕಳಿಸಿದ್ರೆ ಅದನ್ನು ಸ್ವೀಕರಿಸಿಲ್ಲ ಅವನು.
ಚರಂಡಿ ಇದೆಯಲ್ಲ, ಇದು ಮೋರಿ ನೋಡಿ, ನೋಡಿ ಇಲ್ಲಿಂದ ನೋಡಿ ಎಲ್ಲಿ ಇದು ಮಾಡಿದ್ದಾನೆ ನೋಡಿ, ಈ ಕಡೆ ಎಲ್ಲ ನೋಡಿ.
ಎಲ್ಲ ಹಂಗೆ ಬನ್ನಿ
ಬನ್ನಿ ಸರ್, ಹಿಂಗೆ ಮುಂದೆ ನೋಡಿ
ನೋಡಿ ಸರ್, ಎರಡು ಸಾರಿ ಮಾರ್ಕಿಂಗ್ ಮಾರ್ಕಿಂಗ್ ನೋಡಿ.
ನೋಡಿ ಮಾರ್ಕಿಂಗ್ ನೋಡಿ, ಎರಡು ಸರಿ ಇದೆ
ರೋಡ್ ಅವರು ಇಲ್ಲಿವರೆಗೂ ಇಲ್ಲಿಗೆ ಹಾಕಿದ್ದು ಮತ್ತೆ ತೆರವು ಮಾಡಿಸಿ, ಯಾರು ನಮ್ಮ ಪೊಲೀಸ್ ಅವ್ರು ಬಂದು ತೆರವು ಮಾಡಿಸಿ ಕಂಪ್ಲೇಂಟ್ ಕೊಟ್ಟಿದ್ರೆ ಮತ್ತೆ ಅಲ್ಲಿಗೆ ಅಲ್ಲಿಗೆ ಹಾಕಿದ್ರೆ ಮತ್ತೆ ಅದ್ರ ಮೇಲೇನು ನಾಲ್ಕು ಲೋಡ್ ಹಾಕಿದ್ದಾರೆ.
ಅಲ್ಲಿಗೆ ಸರ್. ಇಲ್ಲಿ ನಾವು ಸಂಕ್ರಾಂತಿ ಹಬ್ಬಕ್ಕೆ ನೋಡಿ ಸರ್, ಇದು ಈ ಮಾರ್ಕಿಂಗ್ ನೋಡಿ ಸರ್, ಹೋದೆ ಹೋಗ್ರೆ ಸರ್.
ಮಾರ್ಕಿಂಗ್ ಎರಡು ಮಾರ್ಕಿಂಗ್ ಇದೆ ನೋಡಿ.
ಇಲ್ಲಿ ನಾವು ಸಂಕ್ರಾಂತಿ ಹಬ್ಬಕ್ಕೆ ಇದು ಮಾಡ್ತೀವಲ್ವಾ, ಕಾಟಂದಾರಮ್ಮ ಅಂತ ನೋಡಿ, ಈ ತರ ಗುಡಿ ಕಟ್ಟಿರ್ತೀವಿ, ಎರಡು ಗುಡಿ, ಈ ಕಡೆ ಒಂದು ಈ ಕಡೆ ಒಂದು.
ಈ ಕಡೆ ಇಟ್ಬಿಟ್ಟು ಅದ್ರ ಮೇಲೆ ಇಟ್ಟಿದ್ದಾರೆ
ಇಲ್ಲಿ ಇಟ್ಟಿದ್ರೆ ನೋಡಿ, ಈ ಕಡೆ ಇಲ್ಲೇ ಇದ್ದಿದ್ದು ಗುಡಿ ತೆಗೆದು ಅವ್ನ ಯಾವನೋ ಇದು ಬಂದು ರೆಡಿಮೇಡ್ ಇದ್ರಲ್ಲಿ ತಂದ್ಬಿಟ್ಟು ಇಲ್ಲಿ ಮಾಡಿದಾನೆ ನೋಡಿ.
ಪ್ಯಾರಾಪಿಟ್ ಮೇಲೆ ರೆಡಿಮೇಡ್. ಇವರೇ ಹಿರಿಯರು
ಫಸ್ಟ್ ಇದು ಇಲ್ಲ ಮಾಡಿದ್ದು, ಯಾಕಂದ್ರೆ ಅಲ್ಲಿ ಜಾಗ ಬೇಕಲ್ವಾ, ಆ ಜಾಗ ಇದ್ ಮಾಡಕ್ಕೋಸ್ಕರ ಆ ತೆಗೆದು ಇಲ್ಲಿ ಇಟ್ಟಿದ್ದಾರೆ. ಈ ತರ ಇರಬಾರ್ದಂತೆ, ಈ ತರ ಇದು ಆ ಕಡೆ ಒಂದು ಈ ಕಡೆ ಒಂದು ಗುಡಿ ಇರ್ಬೇಕಂತೆ.
ಅಲ್ಲಿ ಇಟ್ಬಿಟ್ಟಿದ್ದಾರೆ
ಈ ಕಡೆ ಡೈರೆಕ್ಷನ್ ಆಪೋಸಿಟ್ ಡೈರೆಕ್ಷನ್ ಗುಡಿ ಇದ್ರೆ ನಮ್ಮ ಊರಿಗೆ ಕೆಟ್ಟದಂತೆ. ಅದು ಪುರಾತನ ಕಾಲದಿಂದ ಇರೋದು,
ಇಂಜಿನಿಯರ್ ಬಂದು ಹತ್ತು ಸಾರಿ ವಾರ್ನ್ ಕೊಟ್ಟಿದ್ದಾರೆ, ಮತ್ತೆ ತಿರ್ಗಾ ನೋಡಿ ಸರ್
ಸಿಮೆಂಟ್ ಇಂದ.
ಆ ಇದು ಮಾಡಿರೋದು ಅದು ಪ್ಯಾರಾ ಸಿಮೆಂಟ್ ಪ್ಯಾರಾಬಿಟ್ ಮೇಲೆ ಮಾಡಿದಾನೆ ನೋಡಿ ಸರ್.
ರಸ್ತೆಗೆ ಹಾಕಿರೋದು. ಅಧಿಕಾರಿಗಳು ಬಂದು ಹತ್ತು ಸಾರಿ ವಾರ್ನ್ ಮಾಡಿದ್ದಾರೆ, ತಿರ್ಗಾ ಬಂದು ನೋಡಿ ಇಲ್ಲಿ ಸರ್.
ಫುಟ್ಪಾತ್ ಏನಾದ್ರೂ ಇದೆಯಾ ನೋಡಿ, ಅಲ್ಲಿರೋ ಫುಟ್ಪಾತ್ ನೋಡಿ, ಇಲ್ಲಿರೋ ಫುಟ್ಪಾತ್ ನೋಡಿ ಸರ್. ನಾವು ಇದಕ್ಕೆಲ್ಲ ಕೇಳಿದ್ದಕ್ಕೆ ಇನ್ನೊಂದು ಸರ್, ಅಲ್ಲಿ ಸರ್ಕಾರಿ ಜಾಗ, ಇಲ್ಲಿ ಮುಂದೆ ಸರ್ಕಾರಿ ಜಾಗ ಇದೆ, ಅದು ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಾವು ಅಲ್ಲಿ ಇದು ಕರೆಂಟ್ ಟ್ವೆಂಟಿ ಫೋರ್ ಅವರ್ಸು ಮನೆ ಹತ್ರ ಒಂದ್ ನಾಲ್ಕು ಮನೆ ಇದೆ, ಆ ಕಡೆ ನಾಲ್ಕು ಮನೆಗೆ ಕರೆಂಟ್ ವ್ಯವಸ್ಥೆ ಮಾಡೋಕ್ಕೆಲ್ಲ ಅರ್ಜಿ ಹಾಕ್ಬಿಟ್ಟು ಕೆ ಇ ಬಿ ಅಲ್ಲಿ
ಹಿಂಗೆ
ಇಲ್ಲಿ ರಸ್ತೆಯಲ್ಲಿ ಸರ್ ಹಾಕಿರೋದು, ಈ ತರ ರೋಡ್ ಸೈಡಲ್ಲಿ ಹಾಕಿರೋದು.
ಇದು ಮಾಡಿದೆ. ರಸ್ತೆ ರಸ್ತೆ ರೋಡ್ ಪಕ್ಕದಲ್ಲಿ ಕಂಬ ಹಾಕಕ್ಕೆ ಕೇಳಿದ್ದಕ್ಕೆ ಹೇ ಹಾಕ್ಬಾರ್ದು ಅದು ಇದು ಅವಾಜ್ ಹಾಕಿದ್ದಾರೆ ಇವ್ರಿಗೆಲ್ಲ.
ಎ ಡಬ್ಲ್ಯೂ ವರ್ಗೂ ಹೋಗಿದ್ದಾರೆ, ಎ ಡಬ್ಲ್ಯೂ ವರ್ಗೂ ಹೋಗಿದ್ದಾರೆ.
ಹಾ ಹೋಗ್ಬಿಟ್ಟು
ಅವೆಲ್ಲ ತೆರವು ಮಾಡಿಸಿರೋದು. ಆ ಕಡೆ ಗೋಡೆನ ಕಟ್ಟಿದ್ದಾರೆ ನೋಡಿ ಸರ್, ಆ ಕಡೆ
ಆಗ್ಲೇಬಾರ್ದು ಅದು.
ಫೋನ್ ಮಾಡ್ಬಿಟ್ರು, ಏಯ್ ಅಲ್ಲೆಲ್ಲಿ ಕಂಬ ಹಾಕ್ಬಾರ್ದು, ಯಾರು ಹಾಕೋದು?
ಆ ಕಡೆ ಬಂದು ನೋಡಿ, ಫುಟ್ಪಾತ್ಗೆ ಅಡ್ಡ ಹಾಕ್ಬಿಟ್ಟು ಗೋಡೆ ಕಟ್ಟಿದ್ದಾರೆ.
ಅದಕ್ಕೆ ನಮ್ಮ ಮೇಲೆ ಇಲ್ಲದ ಐವತ್ನಾಲ್ಕು ಪಾಯಿಂಟ್ ಹಾಕಿದ್ದಾನೆ, ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಸಿದ್ದಾನೆ ಬಂದು ಸ್ಟೇಷನ್. ಇಲ್ಲದ ಇಲ್ಲ ಸಲದ ಕಾರಣಗಳೆಲ್ಲ ಹೇಳ್ಬಿಟ್ಟು
ಅಲ್ಲಿ ಬಂದು ನೋಡಿ, ಕಾಲ್ದಾರಿ ಮುಚ್ಚಿಬಿಟ್ಟಿದ್ದಾನೆ. ಇನ್ನು ಮುಂದೆ ಬಂದು ನೋಡಿ, ಅಲ್ಲಿ
ಇದು ಈ ತರ ಮಾಡಿದಾನೆ ರೋಡು. ಸ್ವಲ್ಪ ಮುಂದೆ ಸರ್, ಈಗ ಊರಲ್ಲೆಲ್ಲ ರೈತರಲ್ವಾ, ಈಗ ಎಲ್ಲರಿಗೂ ಹಸು, ಸೀಮೆ ಹಸು ಇದೆಲ್ಲ ಹಸುಗಳಿದೆಯಲ್ಲ, ಮೇವು ಸಾಗಣೆ ಮಾಡೋದು ಎಷ್ಟು ಕಷ್ಟ ಇರುತ್ತೆ.
ಒಂದು ನಾಲ್ಕು
ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ರೌಂಡ್ ಹಾಕೊಂಡು ಗಾಡಿ ಹೋಗೋಕ್ಕಾಗಲ್ಲ. ನೋಡಿ ಬನ್ನಿ, ಅಲ್ಲೂ ಬ್ಲಾಕ್ ಮಾಡಿದ್ದಾನೆ. ಕೃಷಿ ಹೊಂಡ ಫುಲ್ ಒಂದು ನಾಲ್ಕೈದು ಫೀಟ್ ಒಳಗಡೆ ಎಲ್ಲ ಇದು ಟ್ರಂಚಿಂಗ್ ಹೊಡಿಸ್ಬಿಟ್ಟಿದ್ದಾನೆ ಜೆ ಸಿ ಬಿ ತಂದು.
ಸರ್ ಈಗ
ರೋಡೇ ಫುಲ್ ಬ್ಲಾಕ್ ಮಾಡಿದ್ದಾನೆ.
ಸಂಜೆ ಬೆಳಗ್ಗೆ
ನಿಮ್ಮ ಹೆಸರೇನು?
ಭರತ್ ಕುಮಾರ್ ಸರ್,
ಅವರು
ಸಂಜೆ ಬೆಳಗ್ಗೆ ಶಿವ ಶಿವಣ್ಣ ಅಂತ ಸಂಜೆ ಬೆಳಗ್ಗೆ ರೈತರು ಸಾಯಂಕಾಲ ಬರೋವಾಗ ಈ ಕಡೆಯಿಂದ ಬರ್ತಾರೆ.
ಶಿವಣ್ಣ sir. ಲಾಸ್ಟ್ ಟೈಮ್ ಇಲ್ಲೇ ಒಂದು ಹೆಂಗೆ ಗೊತ್ತಾ, ಆ ಕಡೆಯಿಂದ ಒಂದು ಕ್ಯಾಂಡ್ರ್ ಬರ್ತಾ ಇದೆ, ಈ ಕಡೆಯಿಂದ ಒಂದು
ಅವ್ರು ಹಿಡ್ಕೊಂಡು ಬರ್ತಾ ಇದ್ರೆ ಯಾರಾದ್ರೂ ಒಂದು ಗಾಡಿ ಬಂದ್ರೆ ಏನ್ ಸರ್ ಮಾಡೋದು? ಇಲ್ಲೇ ಒಂದು ಆಕ್ಸಿಡೆಂಟ್ ಆಗ್ತಾ ಇತ್ತು ನಮ್ಮ ಮುಂದೆನೆ.
ನಮ್ಮ ಮುಂದೆನೆ ಸರ್
ಗಾಡಿ ಹೋಗಿ ಅಲ್ಲಿಗೆ ಬಿಟ್ಬಿಟ್ಟು ಆ ಹೊಲದಲ್ಲಿಗೆ ಪಾಪ.
ಒಂದು ಕ್ಯಾಂಡ್ರ್ ಬರ್ತಾ ಇದೆ, ಆ ಕಡೆ ರೋಡ್ ಇದೆ ಅಂತ ಫಾಸ್ಟ್ ಆಗಿ ಬಂದಿದ್ದಾರೆ. ಟರ್ನಿಂಗ್ ಬೇರೆ, ಅದು ಟರ್ನಿಂಗ್.
ಈ ಈ ತರ ಈ ತರ ಮುಚ್ಚಿದ್ರೆ ಏನ್ ಸರ್ ಮಾಡೋದು?
ಸಡನ್ ಆಗಿ ಗಾಡಿ ಆ ಕಡೆ ಇಳಿಸ್ಬಿಟ್ಟ, ಇಲ್ಲ ಅಂದ್ರೆ ಸ್ಪಾಟ್ ಆಗ್ಬೇಕಾಗಿತ್ತು ಒಬ್ಬ ಇದು ನಮ್ಮ ಯಾರು ಟೂ ವೀಲರ್ ವಾಹನ ಸರ್ವ ಸವಾರ. ನೋಡಿ ಸರ್, ಆ ಮಾರ್ಕಿಂಗ್ ನೋಡಿ ಎಲ್ಲಿಗೆ ಹಾಕ್ಸಿದ್ದಾರೆ ಅಂತ.
ಎರಡು ಮಾರ್ಕಿಂಗ್ ಹಾಕಿದ್ದಾರೆ ಅವರು. ಪಿ ಡಬ್ಲ್ಯೂ ಅವರು ಬಂದು ತೆರವು ಮಾಡಿಸಿ ಎರಡು ಮಾರ್ಕಿಂಗು.
ಪ್ರತಿಯೊಬ್ರು ಸರ್ ಮಾಡೋದು, ಏ ನಾನು ಪ್ರೆಸ್ ಮೀಟ್ ಮಾಡ್ತೀನಿ, ನಾನು ಅದು ಅದು ನನ್ಗೆ ಆ ಇಂಪ್ಲುಯೆನ್ಸು ಎಲ್ಲ ಇದೆ ಇದೇ ಮಾತೆ ಒಂದು.
ಬ್ಲ್ಯಾಕ್ ಮೇಲ್ ಮಾಡೋದು. ಈ ಪ್ಯಾರಾಪಿಟ್ ಮೇಲೆ ಇಟ್ಟಿರೋದು ಅವನೇ. ಇದೆಲ್ಲ ಕಿತ್ಬಿಟ್ಟು ಈ ಕಡೆ ಆ ಕಡೆ ಎತ್ತರದ ಗುಡಿ ಇದ್ರೆ ಕಿತ್ಬಿಟ್ಟು ರೆಡಿಮೇಡ್ ಮಾಡಿಸ್ಕೊಂಡು ಬಂದು ಅದ್ರ ಮೇಲೆ ಇಟ್ಬಿಟ್ಟಿದ್ದಾನೆ.
ಇದು ಒಂದು ಚೂರು ಹುಲ್ಲು ಬೆಳೀತಾ ಇರ್ಲಿಲ್ಲ, ಆ ತರ ಇಟ್ಟಿದ್ರು ಪಾಪ ಇವರೆಲ್ಲ ಊರು ಊರವ್ರೆ. ನೋಡಿ ಇದೆಲ್ಲ ಅಧ್ವಾನ ಆಗ್ಬಿಟ್ಟಿದೆ ನೋಡಿ ಸರ್.
ಮಕರ ಸಂಕ್ರಾಂತಿ ಹಬ್ಬಕ್ಕೆ ಇಲ್ಲಿ ನಾನು ಸಮಾಜ ಸೇವಕ ಸಮಾಜ ಸೇವಕ ಎಂದು ಈ ಕಡೆ ಬಂದು ಎಲ್ಲ ಸುಳ್ಳು ಆರೋಪಗಳೆಲ್ಲ ಮಾಡಿಕೊಂಡು ರೈತರ ಮೇಲೆ ಸದುಮ್ಗೆ ಹೋಗೋ ದಾರಿ P W D road P W D road ಮುಚ್ಚಿದ್ದಾರೆ.
ಇನ್ನೇನು ಹದ್ನಾಲ್ಕು ಹದ್ನಾಲ್ಕನೇ ತಾರೀಕು ಹಬ್ಬ ಇದೆ. ಕಾಲುದಾರಿ
ಈಗ ಮತ್ತೆ ಬಂದು ನೋಡಿ, ಇವಾಗೆ ಬಂದು ನೋಡಿ, ಒಂದು ನಾಲ್ಕು ಲೋಡ್ ನಿನ್ನೆ ಮೊನ್ನೆ ಬಿಟ್ಟಿದ್ದಾರೆ. ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಸಾರ್ವಜನಿಕರಿಗೆ.
ಸೇಮ್ ಈ ರೋಡ್ ಇದೇ ಕಂಟಿನ್ಯೂಷನ್
ಮತ್ತೆ ಪುರಾತನ ಕಾಲದಿಂದಲೂ ನಮ್ಮ ಅಂಕಾಲಮುಡುಗು ಗ್ರಾಮದಿಂದ ಸದುಮ್ಗೆ ಕಾಲುದಾರಿ ಹೋಗ್ತಾ ಇದೆ. ಕಾಲುದಾರಿಯನ್ನು ಮುಚ್ಚಿ ಎಂಟು ಅಡಿ ಸುಮಾರು ದಾರಿ ಅಲ್ಲಿ ಒಂದು ಗುಂಡಿ ತೆಗೆದುಬಿಟ್ಟು ಸಾರ್ವಜನಿಕರಿಗೆಲ್ಲ ಜಮೀನಿಗೆ ಹೋಗೋರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ.
ಹೋಗೋದಕ್ಕೆ
ಮತ್ತು ಊರಿನಲ್ಲಿ ಅಂಕಾಲಮ್ಮ ದೇವಸ್ಥಾನ ಇತ್ತು. ಅಂಕಾಲಮ್ಮ ದೇವಸ್ಥಾನ ಕೆಡವಿ ಜ ಊರಲ್ಲಿರೋ ಜನರ ಹತ್ರ ದುಡ್ಡೆಲ್ಲ ವಸೂಲಿ ಕಲೆ ಕಲೆಕ್ಟ್ ಮಾಡಿ ಯಾರು ಕೊಡಲಿಲ್ಲ ಅಂದರೆ ಅವ್ರ ಮೇಲೆ ಈ ಥರ ಆರೋಪ ಮಾಡೋದು, ಅವ್ರ ಮೇಲೆ ಸುಳ್ಳು ಸುಳ್ಳುಗಳು ಹೇಳೋದು, ನಾನು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳೋದು.
ದುಡ್ಡೆಲ್ಲ ವಸೂಲು ಮಾಡೋದು,
ನಾವು ಮರ್ಯಾದಸ್ಥವಾಗಿ ನಮ್ಮ ಜಮೀನಿನಲ್ಲಿ ಕೆಲಸ ಮಾಡೋರಿಗೆ ತೊಂದರೆ ಕೊಡೋದು, ಈ ಥರ ಮಾಡ್ತಾ ಇದ್ದಾರೆ. ಅವರ ಬಗ್ಗೆ ಸ್ವಲ್ಪ ಕೇಳಿ, ಊರಿನಲ್ಲಿ ಬಂದು ವಿಚಾರಿಸಿ ಕೇಳಿ, ಯಾರು ಮೋಸಗಾರರು ಯಾರು ಒಳ್ಳೆಯವರು ಅಂತ ನೀವೇ ತಿಳಿಸಿ ಡಿಸೈಡ್.
ಊರಲ್ಲಿ ಬಂದು ಕೇಳಿ, ಯಾರಾದ್ರೂ ಅವನು ಒಳ್ಳೆ ಕೆಲಸ ಮಾಡಿದ್ರೆ ಸರಿ ಹೋಯ್ತದೆ.
ಬ್ಲಾಕ್ ಮೇಲ್ ಮಾಡೋ ಸರ್ ಈ ತರ
ರೋಡ್
ಹಾಂ,
ನಿಮ್ಮ ಹೆಸರೇನು?
ಮಾಡಿ ರೋಡ್ ಮಾಡಿ ಸರ್.
ಈಗಾಗಲೇ ನಷ್ಟು ಮೊಕದ್ದಮೆಯನ್ನ
ನಿಮಿಷ.
ಇಲ್ಲ ಮೇಡಮ್, ಒಬ್ಬೊಬ್ರು ಮಾತಾಡಿ, ಎಲ್ರದ್ದು ಸರಿಯಾಗಿ ಬರ್ತದೆ.
ಅಲ್ಲ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಎ ಸಿ ಶಿವಣ್ಣ ಅಂತ.
ಏನು ಪಂಚಾಯತ್ ಮೆಂಬರಾ?
ಇಲ್ಲ ಇಲ್ಲ, ರೈತರು,
ಗ್ರಾಮಸ್ಥ?
ಗ್ರಾಮಸ್ಥರು.
ನಾವು ರೈತರು.
ಇನ್ಯಾರು ಮಾತಾಡ್?
ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ದಲಿತರಿಗೆ ಬೇಕಾಗಿರೋ ನಿವೇಶನಗಳಿಗೆ ಕೊಡಿ ಅಂದರೆ ಅದು ಬಿಟ್ಕೊಡ್ತಾ ಇಲ್ಲ. ಇವಾಗ ಪಿ ಡಿ ಒ ಅವರಿಗೆ ಅರ್ಜಿ ಕೊಡ್ತಾ ಇದ್ದೀವಿ, ಮಾನ್ಯ ಶಿಕ್ಷಣ ಸಚಿವರಿಗೆ ಒಂದು ಅರ್ಜಿ ಕೊಡ್ತಾ ಇದ್ದೀವಿ, ಡಿ ಸಿ ಅವರಿಗೆ ಒಂದು ಅರ್ಜಿ ಕೊಡ್ತಾ ಇದ್ದೀವಿ, ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಡ್ತಾ ಇದ್ದೀವಿ. ಒಂದು ಮುಕ್ಕಾಲು ಎಕರೆ ಜಮೀನಂತ ಇಪ್ಪತ್ನಾಲ್ಕೂವರೆ ಕುಂಟೆ ಸರ್ಕಾರಿ ಜಮೀನಿದೆ. ಸರ್ಕಾರಿ ಜಮೀನನ್ನು ತೆರವುಗೊಳಿಸಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀವಿ. ನಮ್ಮ ಪಿ ಡಿ ಒ ಅಧಿಕಾರಿಗಳಿಗೆ ಇವಾಗ ಅರ್ಜಿ ಕೊಡ್ತಾ ಇದ್ದೀವಿ.